ಇಂಥ ಅನ್ಯಾಯವನ್ನ ನಾವು ಸಹಿಸಬಾರ್ದು, ಇವರಿಗೆ ನ್ಯಾಯ ಕೊಡಿಸ್ಬೇಕು ಅನ್ನೋ ಉದ್ದೇಶದಿಂದ ಅವರ ಹೆಸರು ಕೂಡ. ಈ ಕಾಂಗ್ರೆಸ್ ಸರ್ಕಾರದಲ್ಲಿ ಪರಿಶಿಷ್ಟ ಜಾತಿ ವರ್ಗಗಳ ಮಾರಣ ಹೋಮ ನಡೀತಾ ಇದೆ. ಆ ಮಾರಣ ಹೋಮಕ್ಕೆ ನನ್ನ ಸಹೋದರ ಪರಶುರಾಮ್ ಬಲಿಯಾಗಿದ್ದಾರೆ. ನಂದು ಕೂಡ, ನಂದು ಬೆಂಗಳೂರಾದ್ರೂ ಕೂಡ ನಾನು ಜಿಲ್ಲೆಯನ್ನ ಶಾಸಕನಾಗಿ ನೋಡಲ್ ಡಿಸ್ಟ್ರಿಕ್ಟ್ ಆಗಿ ನಾನು ಯಾದಗಿರಿಯನ್ನ ಆಯ್ಕೆ ಮಾಡ್ಕೊಂಡಿದ್ದೆ. ನಾನು ಅಲ್ಲಿಗೆ ಹೋದ ಮೇಲೆ ಆತಂದು ಟ್ರಾನ್ಸ್ಫರ್ ಆಗಿ ಬಂದ. ಅಲ್ಲಿ ಹೇಳ್ದ, ಅಣ್ಣ ಬಹಳ ಕಷ್ಟ ಆಯ್ತು ನಾನು ಇಲ್ಲಿ ಬರ್ಲಿಕ್ಕೆ, ಚೆನ್ನಾರೆಡ್ಡಿ ಶಾಸಕರು ಬಿಡ್ಲೇ ಇಲ್ಲ, ಇಪ್ಪತ್ತು ಲಕ್ಷ ತಗೊಂಡ್ರು. ನಾನು ಸಾಲ ಎಲ್ಲ ಮಾಡ್ಕೊಂಡು ಅವ್ರಿಗೆ ಏನೋ ಒಡವೆ ಎಲ್ಲ ಅಡ ಇಟ್ಟು ದುಡ್ಡು ಕೊಟ್ಟು ಬಂದಿದ್ದೀನಿ. ಯಾಕಪ್ಪ ನೀನ್ ಮೊದಲೇ ಹೇಳ್ಬಾರ್ದ ಇಂಥವೆಲ್ಲ, ನೀನ್ ನನಗೆ ಏನ್ ಮಾಡಕ್ಕಾಗಲ್ಲಣ್ಣ, ನಮ್ಮ ಪರಿಸ್ಥಿತಿನೇ ಇದು, ತಗೊಂಡ್ರು. ಆ ಇಪ್ಪತ್ತು ಹೋಯ್ತು. ಅದಾದ ನಂತರ ಚುನಾವಣೆ ಮೊನ್ನೆ ಹತ್ರ ಬಂದಾಗ ನಾಲ್ಕು ತಿಂಗಳು ಅವನ್ನ ಬೇರೆ ಕಡೆ ಕೆಲಸಕ್ಕೆ ಕಳಿಸಿದ್ರು ಸರ್ಕಾರ. ನಾಲ್ಕು ತಿಂಗಳು ಅವನು ಮುಗಿಸಿ, ಮೂರು ತಿಂಗಳು ಮೂರು ತಿಂಗಳು ಹೋಗಿ ಬರೋಷ್ಟೊತ್ತಿಗೆ ಒಂದು ಸರ್ವಿಸ್ ಏಳು ತಿಂಗಳಾಯ್ತು ಟೋಟಲ್. ಏಳು ತಿಂಗಳಿಗೆ ಎತ್ತಂಗಡಿ ಮಾಡ್ತಕ್ಕಂಥದ್ದು ಈ ಸರ್ಕಾರದಲ್ಲಿ ಇದೊಂದು ಯಾವ ಮಟ್ಟಕ್ಕೆ ಹೋಗಿದೆ ಅಂತ ನೋಡ್ಬೇಕು.